ಬರೆದಿರ್ತಕ್ಕಂಥ ಕಥೆ ಇರ್ತಕ್ಕಂಥ ಸಿನಿಮಾ ಇದು. ನಿಜವಾಗ್ಲೂ ಇದು ಮೊದಲ ಸಿನಿಮಾ ಅಂತ ಹೇಳೋದು ಬಹಳ ಕಷ್ಟ ಆಗುತ್ತೆ. ಅಷ್ಟು ಚೊಕ್ಕಾಗಿ ಸಿನಿಮಾ ಮಾಡಿದ್ದಾರೆ. ತುಂಬಾ ತುಂಬಾ ಒಳ್ಳೆ ಕಥೆ ಇದೆ. ಅದರ ಜೊತೆಗೆ ಸಂಭಾಷಣೆ ಕೂಡ ನಾನು ಕೇಳ್ತಾ ಇದ್ದೆ. ಇಡೀ ಸಿನಿಮಾ ಸಂಭಾಷಣೆ ತುಂಬಾ ವಿನೂತನವಾಗಿದೆ. ಅದರ ಜೊತೆಗೆ ಎಲ್ಲ ಕಲಾವಿದರು ತುಂಬಾ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವರ ಇದು ಮೊಟ್ಟ ಮೊದಲ ಮೊಟ್ಟ ಮೊದಲ ಪ್ರಯತ್ನ, ಮೊಟ್ಟ ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ತಾಂತ್ರಿಕ ವರ್ಗದವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಸಿನಿಮಾ ಈ ಸಿನಿಮಾಗೆ ಯಶಸ್ಸು ಸಿಗ್ಲಿ ಅಂತ ನಾನು ಮನಸಾರೆ ಆಶಿಸ್ತೀನಿ. ಹಾಗೇನೆ ತಾವೆಲ್ಲರೂ ಕೂಡ ಈ ಸಿನಿಮಾನ ನೋಡಿ ಈ ಸಿನಿಮಾ ತಂಡಕ್ಕೆ ಬೆನ್ ತಟ್ಟಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದ.
ದಿಲ್ ಖುಷ್ ನೋಡಿ ನಮಗೆ ದಿಲ್ ಖುಷಿಯಾಗಿದೆ. ಹಾಗೆ ಇದು ಕನ್ನಡ ಆಡಿಯನ್ಸ್ಗೆ ದಿಲ್ ಪಸಂದ್ ಆಗೋ ಸಾಧ್ಯತೆ ಇದೆ. ಆ, ಒಂದು ವಿಶೇಷ ಏನಂದ್ರೆ ಇಲ್ಲಿ ಹೀರೋ, ಹೊಸ ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ. ಸ್ಪಂದನ, ರಂಜಿತ್ ಆ, ಕನ್ನಡ ಚಿತ್ರರಂಗಕ್ಕೆ ಇಬ್ರು ಕೊಡುಗೆ ಅಂತ ಹೇಳ್ಬೋದು. ಮುಂದೆ ಇವರೆಲ್ರಿಗೂ ಅವಕಾಶ ಆಗಲಿ. ನಿರ್ದೇಶಕರು ಅವ್ರ ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ಕ್ಯಾಮ್ರಾಮ್ಯಾನ್ ಅಂತೂ ತುಂಬಾ ತಂಪಾದ ಒಂದು ದೃಶ್ಯಗಳನ್ನ ಕಟ್ಟಿಕೊಟ್ಟಿದ್ದಾರೆ. ಸಂಗೀತ ಕೂಡ, ಹಿನ್ನೆಲೆ ಸಂಗೀತ, ಹಾಡುಗಳೆಲ್ಲ ಚೆನ್ನಾಗಿವೆ. ಒಂದು ಟೋಟಲ್ ಒಂದು ಪ್ಯಾಕೇಜ್ ತುಂಬಾ ಚೆನ್ನಾಗಿದೆ. ಇಡೀ ದಿಲ್ಖುಷ್ ಟೀಮ್ಗೆ all the best, good luck. ಈ ಚಿತ್ರ ಕನ್ನಡದ ಪ್ರೇಕ್ಷಕರೆಲ್ಲ ಎತ್ತಿ ಕೈ ಹಿಡಿದು ಎತ್ತಿ ಯ- ಯಶಸ್ಸು ಕೊಡ್ಲಿ, ಗೆಲ್ ಗೆಲ್ಲಿಸ್ಲಿ ಅಂತ ನಾನು ಹಾರೈಸ್ತೀನಿ. ಗುಡ್ ಲಕ್ ಇಡೀ ಟೀಮ್ಗೆ. God bless.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ದಿಲ್ ಖುಷ್ ಸಿನಿಮಾ ನೋಡಿದೆ. ದಿಲ್ ಖುಷ್ ನನಗೆ ಭಾಳ ಇಷ್ಟ. ಸೆಕೆಂಡ್ ಹಾಫ್ ಅಂತೂ ನನಗೆ ನಿಜವಾಗ್ಲೂ ಸ್ಟ್ರೈಕ್ ಆಗಿತ್ತು ಮನಸ್ಸಿಗೆ. ಡೈರೆಕ್ಟರ್ ಪ್ರಮೋದ್ ಅವರು ಭಾಳ ಒಂದು ಮನಸ್ಸು ಮುಟ್ಟೋ ಕಾನ್ಸೆಪ್ಟ್ ಮತ್ತು ಎಲ್ಲರಿಗೂ ರಿಲೇಟ್ ಆಗೋ ಕಾನ್ಸೆಪ್ಟ್. ಇದು ಪ್ರತಿ ಒಂದು ಮನೆಗಳಲ್ಲೂ ನಡೆಯೋ ಒಂದು ವಿಚಾರಗಳು, ಇವತ್ತಿನ ವಾಸ್ತವ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮ ಬೆಂಗಳೂರು, ನಮ್ಮ ಕರ್ನಾಟಕ, ನಮ್ಮ ಮೂಲೆ ಮೂಲೆಗಳು ರಿಯಾಲಿಟಿ ಒಂದು ಚೆನ್ನಾಗಿ ತೋರಿಸು, ಅದನ್ನು ಎಲ್ಲರಿಗೂ ಸ್ಟ್ರೈಕ್ ಆಗುತ್ತೆ, ಎಲ್ಲರಿಗೂ ರಿಲೇಟ್ ಆಗುತ್ತೆ. ಅದರಂತೆ ರಂಜಿತ್, ಸ್ಪಂದನ, ಸೂರ್ಯ ಎಲ್ಲ ಸ್ನೇಹಿತರು ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು technical work, camera work, location, music ಪ್ರತಿಯೊಂದು ಚೆನ್ನಾಗಿದೆ. ನನಗೆ ನನಗಂತೂ ಆ ಸೆಕೆಂಡ್ ಹಾಫಲ್ಲಿ ಆ ಬಿಲ್ಡಪ್ ಆಗಿರೋದು, ಆ ಕ್ಲೈಮ್ಯಾಕ್ಸ್ವರೆಗೂ ಬಂದು ಕ್ಯಾರೆಕ್ಟರೈಸೇಷನ್, ಕಡಿಮೆ ಕ್ಯಾರೆಕ್ಟರ್ಸ್ ಇದ್ರೂ ಕ್ಯಾರೆಕ್ಟರೈಸೇಷನ್ನ ಭಾಳ ಚೆನ್ನಾಗಿ ಕಟ್ ಮಾಡಿದ್ದಾರೆ. ಪ್ರತಿ ಒಂದು ಕ್ಯಾರೆಕ್ಟರ್ ಒಂದು ಒಳ್ಳೆ ಆರ್ಕ್ ಇದೆ. ಡೈರೆಕ್ಟರ್ ಚೆನ್ನಾಗಿ ಮಾಡಿದ್ದಾರೆ, ಟೀಮು ಚೆನ್ನಾಗಾಗಿದೆ. ಇಂಥ ಸಿನಿಮಾಗಳು ಗೆಲ್ಲಬೇಕು, ಇಂಥ ಸಿನಿಮಾಗಳು ಒಳ್ಳೇದಾಗಬೇಕು. ನನಗಿಷ್ಟ ಆಯಿತು, ನೀವು ಬಂದು ನೋಡಿ, ಎಲ್ಲರಿಗೂ ನಮಸ್ಕಾರ.
ಒಂದು ಕ್ಯಾರೆಕ್ಟರ್ ಆಗಿ ಕಾಣಿಸ್ಕೊಂಡಿದೆ ಸಿನಿಮಾಲಿ. ಸೊ ನಿವಾಸ್ ಸರ್ ಇದ್ದಾರೆ, ನಮ್ಮ ಫೈಟ್ ಮಾಸ್ಟರ್ ಇಲ್ಲೇ ಇದ್ದಾರೆ. ಸೂಪರ್ ಬಿ ಜಿ ಎಂ ಬಗ್ಗೆ ಮಾತಾಡ್ತಿದ್ದಾರೆ. So all credits to him. ನಮ್ ಧರ್ಮ ಧರ್ಮಣ್ಣ ಸರ್ ಇದ್ದಾರೆ.
ಎಲ್ಲರಿಗೂ ಒಂದ್ ಒಳ್ಳೆ ಟೀಮ್. ನಾವ್ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. ರಿವ್ಯೂಸ್ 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 ಅಂತಿದ್ದೀರಾ, ಎಲ್ಲ ಕಡೆ ರಿವ್ಯೂಸ್ ನೀವೇ ನೋಡ್ಕೊಂಡು, ಟ್ರೇಲರ್ ನೋಡ್ಕೊಂಡು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಆ, ನೀವು ಸಿನಿಮಾ ನೋಡೋದ್ರಿಂದ ನಮ್ಗೊಂದು ಕರಿಯರ್ ಆಗುತ್ತೆ. ಇಲ್ಲಿ ಎಲ್ಲರೂ ಹೊಸಬ್ರಾಗಿರ್ ಆಗಿರೋದ್ರಿಂದ ನಮ್ಗೆಲ್ಲ ಒಂದು ಕರಿಯರ್ ಫಿಕ್ಸ್ ಆಗುತ್ತೆ. ಅರುಣಾ ಮ್ಯಾಮ್ ಅಷ್ಟು ಸೀನಿಯರ್ ಆರ್ಟಿಸ್ಟ್ ಆಗಿದ್ದು, ಸೀನಿಯರ್ ಬಟ್ ಆನ್ ಸ್ಕ್ರೀನ್ ನಿಜವಾಗ್ಲೂ ನಮ್ಮಮ್ಮ ತರಾನೇ ಫೀಲ್ ಆಗ್ತಾರೆ. ಅಂಡ್ ರಾಘು ಸರ್, ರಂಗಾಯಣ ರಘು ಸರ್ ಆಗಿರ್ಬೋದು, ನಮ್ ಅಂಡ್ ನಮ್ ಆ, ರ- ರವಿ ಭಟ್ ಸರ್ ಆಗಿರ್ಬೋದು, ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಒಂದ್ ಹೊಸ ಟೀಮ್ಗೆ ಇವರೆಲ್ಲ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅಂಡ್ ಥ್ರೂ ಔಟ್ ನಮ್ ಜೊತೆ ಇದ್ದಾರೆ. ಸೊ thank you. ಕೊನೆಯದಾಗಿ thanks to all of you. First day ಇಂದ ಇವತ್ವರೆಗೂ ನಮ್ ಜೊತೆ ಇದ್ದೀರಾ, ಆ, ನಿಮ್ ರಿವ್ಯೂಸ್ ಕೊಟ್ಟಿದ್ದೀರಾ. ಆ, ನಮ್ ಗೋಲ್ಡ್ ಬಾಬಾ ಅವರು, thank you. ಎಲ್ಲರೂ ರಿವ್ಯೂಸ್ ನೋಡ್ಕೊಂಡಾಗ್ಲಿ, ಟ್ರೇಲರ್ ನೋಡ್ಕೊಂಡಾಗ್ಲಿ, ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀವಿ. Thank you so much. Dil Khush.
ಒಂದು ಸಲ ನಮ್ಗೆ ಇವೆಲ್ಲ ಒಂದಷ್ಟು ಖುಷಿ ಕೊಟ್ಟಿದ್ರು. ಈ ಸಿನಿಮಾ ಅಷ್ಟು ನನಗೆ ಈ ಸಿನಿಮಾದಲ್ಲಿ ಬಂದಿರುವಂತ ಕ್ಯಾರೆಕ್ಟರ್ ನನಗೆ ಎಲ್ಲಿ ಯಾವ್ದ್ರಲ್ಲೂ ಖುಷಿ ಕೊಟ್ಟಿಲ್ಲ. ಯಾಕೆ ಅಂದ್ರೆ ನಮ್ಮ ನಿರ್ದೇಶಕರು ಚೆನ್ನಾಗಿ ನಮ್ಮನ್ನ ತೋರಿಸಿದ್ದಾರೆ, ಕ್ಯಾರೆಕ್ಟರ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ಇಲ್ಲಿವರೆಗೂ ಒಂದು ಒಳ್ಳೆ ಬ್ರೇಕ್ ಕೊಟ್ಟಿದ್ದಾರೆ. ಇವ್ ಅವ್ರು ಇವ್ರಿಗೆ ಈ ಮೂಲಕ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಯಾವುದೇ ಥಿಯೇಟರ್ ವಿಸಿಟ್ಗೆ ಹೋದ್ರು, ಯಾವುದೇ ಸ್ಕ್ರೀನ್ ವಿಸಿಟ್ಗೆ ಹೋದ್ರು, ಹೋಗಿದ ತಕ್ಷಣ ಗೋಲ್ಡ್ ಬಾಬಾ ಅಂತ ಕೂಗ್ತಾರೆ. ಅದು ನಂಗೆ ಬಹಳ ಖುಷಿ ಆಗ್ತಾ ಇದೆ. ಈ ಒಂದು ಕ್ರೆಡಿಟ್ ನ ನಮ್ಮ ನಿರ್ದೇಶಕರಿಗೆ ಸಲ್ಲಿಸ್ತೀನಿ. ಹಾಗೆ ನಮ್ಮ ಧರ್ಮಣ್ಣ ಅವರಿದ್ದಾರೆ, ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೂ ಖುಷಿ ಇದೆ. ಅರುಣಮ್ಮ ನಮ್ಗೆ ತುಂಬಾ ಸಜೆಷನ್ಸ್ ಕೊಡ್ತಾರೆ, ಕೆಲವು ಒಳ್ಳೊಳ್ಳೆ ಮಾತು ಹೇಳ್ತಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ನಮ್ಮ ರಂಜಿತ್ ಸರ್ ಇವ್ರಿಗೆ ಮತ್ತೊಂದು ಕನ್ನಡ ಇಂಡಸ್ಟ್ರಿಗೆ ಆಲ್ರೆಡಿ ಕಟೌಟು, ಮೊದಲನೇ ಸಿನಿಮಾ ಒಳ್ಳೆ ಸಕ್ಸಸ್ ಕೊಡ್ತಾ ಇದೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ವಿಶ್ ಮಾಡ್ತೀನಿ. ಹಾಗೆ ನಮ್ಮ ರಘುರಾಮ್ ಕೋಪ ಸರ್ ಇದ್ದಾರೆ, ಸ್ಪಂದನಾ ಮೇಡಮ್ ಅವರು ಇದ್ದಾರೆ, ಅಶೋಕ್ ಸರ್, ಅಶೋಕ್ ಮಾಸ್ಟರ್ ನಮ್ಮ ಫೈಟ್ನ ಅದ್ಭುತ ಅದ್ಭುತವಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ, ಇವ್ರಿಗೆ thanks ಹೇಳ್ತೀನಿ.
ಮುಂಚೆ ಏನು ಹೇಳಿದ್ವಿ ನಾವು, ಸಿನಿಮಾ ನೋಡಿದ ತಕ್ಷಣ ಎಲ್ಲರಿಗೂ ದಿಲ್ ಖುಷ್ ಆಗುತ್ತೆ ಅಂದ್ಬಿಟ್ಟು. ಸೊ ಇವತ್ತು ಆಡಿಯನ್ಸ್ ಒಪಿನಿಯನ್, ಅವ್ರ ಖುಷಿ ನೋಡಿ ನನಗೆ ಇನ್ನೂ ಡಬಲ್ ದಿಲ್ ಖುಷ್ ಆಗ್ತದೆ. ಮೇನ್ಲಿ ನಾನು ಡೈರೆಕ್ಟರ್ಗೆ ತುಂಬಾ thanks ಹೇಳ್ತೀನಿ, ಯಾಕಂದ್ರೆ ನನಗೊಂದು ಚಾನ್ಸ್ ಕೊಟ್ಟು, ಡೆಬ್ಯೂ ಮಾಡೋದಕ್ಕೆ ನನಗೊಂದು ಚಾನ್ಸ್ ಕೊಟ್ಟು, ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟು, ಸೊ ಹೀರೋ ಆಗಿ ಎಲ್ಲ ಥರ ಮಾಡಿದ್ದಾರೆ ಸರ್, ತುಂಬಾ thanks sir. Secondly Aruna ma'am, senior actor, ನಿಮ್ಮ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ನನಗೆ ಅನ್ಸ್ತಾನೆ ಇಲ್ಲ ಮೇಡಮ್ ಅಲ್ಲಿ ಆರ್ಟಿಸ್ಟ್ ನಿಮ್ಮ ಹತ್ರ ಆಕ್ಟ್ ಮಾಡಬೇಕು ಅಂತ. ಆ ಅಷ್ಟು ಪ್ರೀತಿ ಇವ್ರು ಕೊಟ್ಟಿದ್ದಕ್ಕೆ ನಮ್ಮ ತಾಯಿ ಜೊತೆನೆ ಆಕ್ಟ್ ಮಾಡಿದೀನಿ ಆ ಥರ ಫೀಲ್ ಇತ್ತು. ತುಂಬಾ thanks madam. ಅದೇ ತರ ಒಳ್ಳೆ ಫ್ರೆಂಡ್ ಆಗಿ ಧರ್ಮಣ್ಣ ಸಿಕ್ಕಿದ್ದಾರೆ. ಲೈಫ್ ರಿಯಲ್ ಲೈಫಲ್ಲೂ ಒಳ್ಳೆ ಫ್ರೆಂಡೇ, ಸಿನಿಮಾದಲ್ಲೂ ಒಳ್ಳೆ ಫ್ರೆಂಡೇ. ಸೊ ತುಂಬಾ ಸಪೋರ್ಟಿವ್ ಆಗಿ ನಮ್ಗೆ ಯಾರೇ ಹೊಸಬರು ಅನ್ನೋ ತರ ಯಾವುದೇ ಒಂದು ತಾರತಮ್ಯ ಮಾಡದೆ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಸೂರ್ಯ ಪ್ರವೀಣ್ ಅವರು ವಿಲನ್, ಬಟ್ ನಾವಿಬ್ರು ಒಳ್ಳೆ ಫ್ರೆಂಡ್ಸು ರಿಯಲ್ ಲೈಫಲ್ಲಿ, ವಿಲನ್ ಬರೀ ಸಿನಿಮಾದಲ್ಲಿ ಮಾತ್ರ. Next Raghu sir, ಆಗ್ಲಿ, ಆ, ತುಂಬಾ ಚೆನ್ನಾಗಿ ಒಂದು ಸ್ಪೆಷಲ್ ಪಾತ್ರದಲ್ಲಿ ಕಾಣಿಸ್ಕೊಂತಾರೆ. ಇಷ್ಟು ದಿನ ನೀವೆಲ್ಲ ಬರೀ ಕಾಮಿಡಿಯಲ್ಲೇ ನೋಡಿರ್ತೀರ ಅವ್ರನ್ನ. ಸೊ ಇದು ಕಾಮಿಡಿ ಹೊರತುಪಡಿಸಿ ಬೇರೆ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ. ಒಂದು ಸಿನಿಮಾಗೆ ಅವರೊಂದು ದೊಡ್ಡ ಶಕ್ತಿ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಮ್ಮ ಸಿನಿಮಾಟೋಗ್ರಫರ್ ನಿವಾಸ್ ನಾರಾಯಣ್ ಅವರು ನನ್ನಂತೂ ಸಖತ್ತಾಗಿ ತೋರಿಸಿದ್ದಾರೆ. Thank you sir. Next Prajyot sir, background music ತುಂಬಾ ಎಲ್ಲೋ ಒಂದ್ ಕಡೆ ನಾನು ಆಡಿಯನ್ಸ್ ಆಗಿ ನೋಡಿದಾಗ ತುಂಬಾ ಕನೆಕ್ಟ್ ಆಗ್ಬಿಟ್ಟೆ ನಾನು. ಅವರು ಕಂಪೋಸ್ ಮಾಡ್ಬೇಕಾದ್ರೆ ಹೇಳ್ಬಿಟ್ಟಿದೆ, ಸರ್ ನೆಕ್ಸ್ಟ್ ಲೆವೆಲ್ ಎಲ್ಲ ಇದ್ದೀರಾ, ನೆಕ್ಸ್ಟ್ ಒಳ್ಳೊಳ್ಳೆ ಆಫರ್ ಸಿಗುತ್ತೆ ನಿಮ್ಗೆ ಅಂತ. ಸೊ ನೀವು ಇದೇ ತರ ಮಾಡ್ತಾ ಇರಿ ಸರ್. ಇಲ್ಲ, ಈಗ ಅಲ್ಲಿಗೆ ಬರ್ತಾ ಇದೀನಲ್ಲ,
ಲೈನ್ ಅಪ್ ಬರ್ತಿದೆ.
ಲೈನಾಗಿ ಬರ್ತಾ ಇದೀನಿ ಹಂಗಲ್ಲ.
ಹೀರೋಯಿನ್ ಹೇಳ್ದಂಗೆ ಹೀರೋ ಇರ್ತಾರ ಸರ್?
ನೆಕ್ಸ್ಟ್ ಫೈನಲಿ ರಘು ರಘು ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಬರಕ್ಕಾಗಿಲ್ಲ ಅವರು, ಬಟ್ ನಮಗೆ ಹಿಂದಿನಿಂದ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವರಿಲ್ಲದೆ ನಾವಿಲ್ಲ. ಸೊ ತುಂಬಾ thank you sir. Finally ನಮ್ಮ ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ ಸ್ಪಂದನ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಮುದ್ದಾಗಿ ಕಾಣ್ತಿದ್ದಾರೆ ಕೂಡ. ಸೊ ಎಲ್ಲಾ ಕಡೆ ಒಂದೇ ವಿಮರ್ಶೆ ಅಂದ್ರೆ ಇಬ್ರದ್ದು ಪೇರ್ ಸಖತ್ ವರ್ಕ್ ಕೆಮಿಸ್ಟ್ರಿ ಚೆನ್ನಾಗಿ ವರ್ಕೌಟ್ ಆಗಿದೆ. ನಿಮ್ಮ ಪೇರ್ ತುಂಬಾ ಲೈವ್ಲಿ ಆಗಿದೆ, ಪರ್ಫಾರ್ಮೆನ್ಸ್ ಇರ್ಬೋದು ಅಂತ ಹೇಳ್ಬೋದು. ಆ, ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಕ್ಕೆ ತುಂಬಾ thanks madam. Okay, ಎಲ್ರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಇಷ್ಟೊತ್ತವರೆಗೂ ಇದ್ದು ವೆಯ್ಟ್ ಮಾಡಿ ಸಿನಿಮಾ ನೋಡಿ ವಿಮರ್ಶೆ ಕೊಟ್ಟಿದ್ದಕ್ಕೆ. ಆ, ಮತ್ತೆ ಯಾರೇ ಸೆಲೆಬ್ರಿಟೀಸ್ ಬಂದಿದ್ರು ಅವ್ರಿಗೆ ನಮ್ಮ ದಿಲ್ಖುಷ್ ತಂಡದಿಂದ ತುಂಬಾ ದೊಡ್ಡ ನಮಸ್ಕಾರ.